ಓ ಸೈಡ್ ಆರೇ ಸರ ಮಾಡ.
ಸರ ಅಲ್ಲೇ ನಡಿಲ್ಲ, ಒಂದು ಬೈಟ್ ಕೊಟ್ಟು ಬಂದು ಗೆದ್ದ ಖುಷಿಯಾಗಿ ಮಾತಾಡ್ಬಿಡ.
ಸರ ಎಬಸ್ ಎಬಸ್ ಬಿಡ್ರಲ್ಲ ಮೇಲೆ ಎಬಸ್ರೆ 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 ಎಬಸ್ರೆ.
ಅಲ್ಲ, ಹಂಗ ಮಾತಾಡ್, thanks ಅಂತ ಹೇಳಿ ಮಾತು.
Thanks ಹೇಳು ಅಷ್ಟೇ.
ಅಲ್ಲೇ
ಅಲ್ಲೇ ಅಲ್ಲೇ ಅಲ್ಲೇ ಒಂದು thanks thanks ಹೇಳ ನಾಟಕ.
ಕ್ಷೇತ್ರ ಜನರಿಗೆ ಹೇರಿದ ನಮಗೆಲ್ಲ ಕ್ಷೇತ್ರ ಜನ.
ಅದಕ್ಕೇನೆ ನಾ ಕ್ಷೇತ್ರ ಜನ ನಾನು ಏನು ಇದು ಮಾಡಲ್ಲ. ಇವತ್ತು ಯಾರು ನಾಮಪತ್ರ ಸಲ್ಲಿಸಿಲ್ಲ ಅಂತ ಹೇಳಿ ಗೊತ್ತಾಗಿದೆ. ಯಲ್ಲಮ್ಮನ ಆಶೀರ್ವಾದದಿಂದ ನಾನು ಗೆಲ್ ಗೆಲ್ತೀನಿ ಅನ್ನೋದು ಈಗ ಇದು ಆಗೈತಿ. ಓಯ್.
ಅಣ್ಣ ಸ್ವಲ್ಪ ಎಲ್ಲ ಸಾಗರ್ ಬೈ ಬಾನ ಬಾನ.
ನೀಲಕಂಠಣ್ಣ ಕಬ್ಬಲಗುದ್ದಿ ಅವ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ.
ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ,
ಬಜ್ ಬಜಾಕ ಹೋಗ್ಬೇಡ. ಅಣ್ಣ ಏನ್ ಬರ್ರಿ.
ಸ್ವಲ್ಪ ಏ ಮುಂದಿನ ಹಿಂದಗ್ರಿ.
ಏ ಜರ ಅವ್ರ ಹಚ್ರಿ, ಅವ್ರ ಹಚ್ರಿ, ಸರ್ಗ್ ಹಚ್ರಿ, ಸರ್ಗ್ ಹಚ್ರಿ ಜರ. ಅಣ್ಣ ಜರ ಹಚ್. ಅಣ್ಣ ಗುಲಾಲ್ ಹಚ್. ಸರ್ಗ್ ಹಚ್ರಿ. ಸರ್ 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 ಜರ.
ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ, ನೀಲಕಂಠ ಕಪ್ಪಲಗುದ್ದಿ ಅವರಿಗೆ,
ನೀಲಕಂಠ ಕಪ್ಪಲಗುದ್ದಿ ಅವರಿಗೆ ಅಂತ ಹೇಳ್ರಿ.
ಹೇಳ್ರಿ, ಕೈ ಮಾಡ್ರಿ ಮ್ಯಾಗ್ರಿ.
ಹಾ, ನೀಲಕಂಠ ಕಪ್ಪಲಗುದ್ದಿ ಅವರಿಗೆ, ವಿಶ್ವಾಸ್ ವೈದ್ಯ ಅವರಿಗೆ.
ಜಾರಕಿಹೊಳಿ ಸಹೋದರರಿಗೆ, ನೀಲಕಂಠನ ಕಪ್ಪಲಗುದ್ದಿ ಅವರಿಗೆ, ವಿಶ್ವಾಸಣ್ಣ ವೈದ್ಯ ಅವರಿಗೆ, ವಿಶ್ವಾಸಣ್ಣ ವೈದ್ಯ ಅವರಿಗೆ, ನೀಲಕಂಠಣ್ಣ ಕಪ್ಪಲಗುದ್ದಿ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ, ಜಾರಕಿಹೊಳಿ ಕುಟುಂಬಕ್ಕೆ.
ಏ, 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 ಎಲ್ಲರೂ ಏ ಅಣ್ಣ, ಈಗ ಅಧಿಕೃತ ಒಂದೇ ಘೋಷಣೆ ಆಗ್ಬೇಕಾಗಿದೆ. ಈಗ ಆಲ್ರೆಡಿ ಏನಂತಂದ್ರೆ ನಿಮ್ಮದು ಒಂದೇ ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಏನ್ ಹೇಳ ಬಯಸ್ತೀರಿ? ಯಾಕಂತಂದ್ರೆ ಗೆಲುವು ಆ ಖಚಿತ ಆಗಿದೆ, ಏನ್ ಹೇಳ ಬಯಸ್ತೀರಿ ಅಂತ ಸಂದರ್ಭದಾಗ?
ಮೊಟ್ಟ ಮೊದಲಿಗೆ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರಿ, ಇವತ್ತು ಪ್ರತಿಷ್ಠಿತ ಬಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಇವತ್ತು ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನಾಂಕ ಇರುವುದರಿಂದ ನಮ್ಮ ಯರಗಟ್ಟಿ ತಾಲೂಕಿನ ಯರಗಟ್ಟಿ ಕ್ಷೇತ್ರದಿಂದ ಯಾರೂ ಕೂಡ ನನ್ನ ಹೊರತು ನಾಮಪತ್ರಿಕೆಯನ್ನು ಸಲ್ಲಿಸಲಿಲ್ಲ. ಅಧಿಕೃತವಾಗಿ ಅಷ್ಟೇ ಈಗ ಘೋಷಣೆ ಬಾಕಿ ಇದೆ. ನಮ್ಮ ಎಲ್ಲ ಕಾರ್ಯಕರ್ತರು ಈಗಾಗಲೇ ಅದಕ್ಕೆ ಯಾರೂ ಸಲ್ಲಿಸ ಸಲ್ಲಿಸಿಲ್ಲ ಅಂದಮೇಲೆ ಅದು ಅಧಿಕೃತವಾಗಿ ಆದಂಗೆ. ಅದಕ್ಕಾಗಿ ಎಲ್ಲ ಕಾರ್ಯಕರ್ತರು ಭಾಳಷ್ಟು ಹುಮ್ಮಸ್ಸಿನಿಂದ ಇವತ್ತು ಈ ಗುಲಾಲನ್ನು ಹಚ್ಚಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಈ ಗೆಲುವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯದರ್ಶಿಗಳು, ಸಮಸ್ತ ನನ್ನ ಸವದತ್ತಿ ಎಲ್ಲ ಮತಕ್ಷೇತ್ರದ ಮಹಾಜನತೆಗೆ ಅರ್ಪಿಸ್ತೇನೆ.
ಇದು ನಿಮ್ಮ ಜೊತೆ ನಿಂತಂತ ನಾಯಕರು
ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನನ್ನ ನಾನು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಆರು ಜನ ಏನಿದೀವಿ, ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಚ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು ಹದಿಮೂರು ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ ಬಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆನಾ, ನೀವೇನ್ ಹೇಳ್ತೀರಿ ನೀಲ್ಕಂಠವ್ರೆ? ನೀವು ಯಾಕಂತ
ನನ್ನ ವಿಜಯವನ್ನು ನಮ್ಮ ಜಾರಕಿಹೊಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ. ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ. ಇನ್ನು ಏನು ಹೆಚ್ಚಿನ ಪ್ರಮಾಣದಾಗ ಇದ್ದರೂ ನಮ್ಮದು ಪ ಬಹುಮತ ಆಕತಿ. ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆನ ಹಾಕಾರು. ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ್ಕೆ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು, ಟ್ಯಾಕ್ಟರ್ ಇರ್ಬೋದು, ಇನ್ನಿತರ ಯಾವ ಸೌಲಭ್ಯವನ್ನು ರೈತರಿಗೆ ಮುಟ್ಸೋಕಾಕತಿ ಆ ಸೌಲಭ್ಯವನ್ನು ಮುಟ್ಸುವಂತ.
ಎಷ್ಟನೇ ಬಾರಿ ನೀವು ಈಗ ಪ್ರವೇಶ ಮಾಡ್ತಾ ಇರೋದು?
ಈ ಸಲ ನನ್ನ ಮೂರನೇ ಬಾರಿ.
ಹ್ಯಾಟ್ರಿಕ್ ಆಯ್ತು.
ಹಾಂ, okay, thank
Okay okay sir.
Thank you, thank you so much.
you, thank you.
ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ನೀಲಕಂಠಣ್ಣ ಕಬ್ಬುಲಗುಂದಿ ಅವ್ರಿಗೆ,
ಜಾರಕಿಹೊಳಿ ಕುಟುಂಬಕ್ಕೆ, ಜಾರಕಿಹೊಳಿ ಸೋದರರಿಗೆ,
ಜಾರಕಿಹೊಳಿ ಸೋದರರಿಗೆ.
Thank you. ಬರ್ತೀನಿ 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 ನಿಂಗಪ್ಪಣ್ಣ, thanks.